ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಅಮರವಾಹಿನಿ ಕನ್ನಡ news ಚಾನೆಲ್ಗೆ ಸ್ವಾಗತ. ಸರಕಾರಿ ಎಲ್ಲ ಯೋಜನೆಗಳು ನಮ್ಮ ಶಾಲೆಯ ಮಕ್ಕಳಿಗೆ ತಲುಪಬೇಕು: ಶ್ರೀ ಅಶೋಕ್ ಮೊರಬದ. ಮಕ್ಕಳಿಗೆ ಬುಕ್, ಪೆನ್ ಕೊಡುವುದರ ಮೂಲಕ ಶಾಲಾ ಪ್ರಾರಂಭೋತ್ಸವ ಮಾಡಲಾಯಿತು. ರಾಯಬಾಗ್ ತಾಲೂಕಿನ ಬಿರಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿರಡಿ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ ವಿದ್ಯಾರ್ಥಿಗಳಿಗೆ ಪುಷ್ಪ ಹಾಕಿ ಹಾಗೂ ನೋಟ್ಬುಕ್ಕನ್ನು, ಪೆನ್ನನ್ನು ಕೊಡುವುದರ ಮೂಲಕ ಶಾಲೆಯ ಪ್ರಧಾನ ಗುರುಗಳು, ಸಹ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಕೂಡಿ ಮಕ್ಕಳನ್ನು ಸ್ವಾಗತಿಸಿದರು. ಮೊದಲಿಗೆ ಎಲ್ಲ ಶಿಕ್ಷಕರು ಹಾಗೂ ಮುಖ್ಯೋಧ್ಯಾಪಕರು ಸರಸ್ವತಿ ಪೂಜೆಯನ್ನು ನೆರವೇರಿಸಿ ವಿದ್ಯಾರ್ಥಿಗಳಿಗೆ ಸಿಹಿ ಊಟ ನೀಡಿ ಮೊದಲ ದಿನದ ಸಂಭ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಅಶೋಕ್ ಮೊರಬದ ಮಾತನಾಡಿದರು. ಇದೇ ಸಮಯದಲ್ಲಿ ಶ್ರೀ ಅಶೋಕ್ ಮೊರಬದ ಪ್ರಧಾನ ಗುರುಗಳು, ಶ್ರೀಮತಿ ಎಸ್.ಎಸ್. ಸಾನೆ ಸಹ ಶಿಕ್ಷಕಿ, ಶ್ರೀಮತಿ ಗೀತಾ ಬಾಳಿಗಾರ್ ಸಹ ಶಿಕ್ಷಕಿ, ಶ್ರೀಮತಿ ಅನಿತಾ ಕಾಂಬ್ಳೆ ಸಹ ಶಿಕ್ಷಕಿ, ಶ್ರೀಮತಿ ಶಿವಲೀಲಾ ಮುನೆನ್ನಿ ಸಹ ಶಿಕ್ಷಕಿ, ಸರಸ್ವತಿ ನಾಯ್ಕ್ ಸಹ ಶಿಕ್ಷಕಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಚಿದಾನಂದ್ ತೋರ್ಮಲ್ಲೆ, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳಾದ ಜಕ್ಕಪ್ಪ ಮಲ್ಲಪ್ಪ ಮೈಶಾಳೆ, ತೇಜಸ್ವಿನಿ ವಿನಾಯಕ್ ಮೈಶಾಳೆ, ಸಂಗೀತಾ ಸುರೇಶ್ ದೇವಋಷಿ, ಇನ್ನುಳಿದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಅಮರ್ ಎನ್ ಕಾಂಬ್ಳೆ.
ಶಾರದಾ ಮಾತೆ, ವಿದ್ಯಾಮಾತೆ, ಅವಳ ಪೂಜೆಯೊಂದಿಗೆ ಎಲ್ಲ ಮಕ್ಕಳಿಗೆ ನಾವು ಇವತ್ತು ಬಂದಂಥ ಮಕ್ಕಳಿಗೆ ಎಲ್ಲರೂ ಪುಷ್ಪವನ್ನು, ಅವರ ತಲೆ ಮೇಲೆ ಪುಷ್ಪವನ್ನು ಹಾಕಿ, ಆ ಎಲ್ಲ ಮಕ್ಕಳಿಗೆ ಸಿಹಿಯನ್ನು ಕೊಟ್ಟು, ಎಲ್ಲ ಮಕ್ಕಳಿಗೆ ಅವರಿಗೆ ಹುರುಪು ಬರುವಂತೆ ಎಲ್ಲ ಮಕ್ಕಳಿಗೆ ನೋಟ್ಬುಕ್ ಕೂಡ, ಪೆನ್ನು ಮತ್ತು ನೋಟ್ಬುಕ್ ಕೂಡ ವಿತರಣೆಯನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಕೈ ಜೋಡಿಸಿ ಎಲ್ಲ ಮಕ್ಕಳು ಶಾಲೆಗೆ ಬರುವಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿಯ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಾಲಕ ಪೋಷಕ ವರ್ಗದವರು ಮತ್ತು ನಮ್ಮ ಮುದ್ದು ಮಕ್ಕಳು. ನಿನ್ನೆ ಮೊನ್ನೆ ನೋಡಿದರೆ ನಮ್ಮ ಸಂಖ್ಯೆ ಬಹಳ ಕಡಿಮೆ ಇತ್ತು.
ಅದಕ್ಕೆ ಇವತ್ತು ಶಾಲಾ ಪ್ರಾರಂಭೋತ್ಸವಕ್ಕೆ ನಮ್ಮ ಮಕ್ಕಳು ಬರಲಿ ಅಂತ ಹೇಳಿ ಭಾಳ ನಿರೀಕ್ಷೆ ಇತ್ತು. ನಾವೆಲ್ಲ ಹೇಳಿದ ಪ್ರಕಾರ ಮಕ್ಕಳು ಇವತ್ತು ಈ ಕಾರ್ಯಕ್ರಮದಾಗ ಬಂದಿದ್ದೀರಿ. ಇವತ್ತು ಮಧ್ಯಾಹ್ನ ಇವತ್ತು ಸಿಹಿ ಊಟದೊಂದಿಗೆ ಇವತ್ತು ಶಾಲೆ ಪ್ರಾರಂಭೋತ್ಸವ ಮಾಡಬೇಕು ಅಂತೇಕಾರ ನಮ್ಮ ಮೇಲಾಧಿಕಾರಿಗಳ ಒಂದು ಸೂಚನೆ ಮಾರ್ಗದರ್ಶನದಂತೆ ನಮ್ಮ ಈ ಒಂದು ಶೈಕ್ಷಣಿಕ ವರ್ಷ ನಮ್ಮ ಇಡೀ ನಮ್ಮ ಶಾಲೆಗೆ ಶುಭವಾಗಲಿ. ನಮ್ಮ ಒಂದು ಶಿಕ್ಷಕ ಬಳಗ ಬಹಳ ಹುರುಪಿನಿಂದ ಈ ಒಂದು ಬರುವಂಥ ಶೈಕ್ಷಣಿಕ ವರ್ಷವನ್ನು ಎಲ್ಲ ಮಕ್ಕಳಿಗೆ ಸರ್ಕಾರದ ಎಲ್ಲ ಯೋಜನೆಗಳನ್ನು ಸರಿಯಾಗಿ ತಲುಪಿಸುವುದರೊಂದಿಗೆ ಒಂದು ಒಳ್ಳೆಯ ಒಂದು ಗುಣಮಟ್ಟದ ಕಲಿಕೆಯನ್ನು ಮಾಡಬೇಕು ಅಂತೇಕಾರ ನಾವೆಲ್ಲರೂ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ, ಮಾತನಾಡ್ಕೊಂಡಿದ್ದೀವಿ. ಅದರ ಪ್ರಕಾರ ಮಕ್ಕಳು ಕೂಡ ಇವತ್ತು ಭಾಳ ಹುರುಪಿನಿಂದ ಬಂದಿದ್ದೀರಿ. ಬಂದಂಥ ಪಾಲಕ ಪೋಷಕರಲ್ಲಿ ನನ್ನ ವಿನಂತಿ, ಎಲ್ಲ ಮಕ್ಕಳನ್ನು ಸರಿಯಾಗಿ ಶಾಲೆಗೆ ಕಳಿಸಿದ್ದಾಯಿತು ಅಂತಂದ್ರೆ ಎಲ್ಲ ಯೋಜನೆಗಳು ಸಫಲ ಆಗ್ತಾ ಇದ್ದಾವು. ಆ ಮಕ್ಕಳಿಗೆ ದೊರಿಬೇಕಾದಂಥ ಎಲ್ಲ ಒಂದು ಶೈಕ್ಷಣಿಕ ಚಟುವಟಿಕೆಗಳು ಆ ಮಕ್ಕಳಿಗೆ ದೊರೀತಾ ಇದ್ದಾವು. ಅಷ್ಟೇ.